ಚಿನ್ನದ ಬೆಲೆ ಅಸಾಧಾರಣವಾಗಿ ಏರ್ತಾ ಇರುವಾಗ ನಿಜವಾಗಿಯೂ ಯಾರು ಚಿನ್ನ ಖರೀದಿ ಮಾಡ್ತಾ ಇದ್ದಾರೆ? ಚಿನ್ನದ ಬೆಲೆಯಲ್ಲಿನ ಈ ತೀವ್ರ ಏರಿಕೆ ಕೇವಲ ಮಾರುಕಟ್ಟೆ ಶಕ್ತಿಗಳಿಂದ ಆಗ್ತಾ ಇದೆಯಾ ಅಥವಾ ಕಾಣುವುದಕ್ಕಿಂತನೂ ಬೇರೆ ಏನಾದ್ರೂ ಇದೆನಾ? ಇದು ದೇಶದಲ್ಲಿ ಆಳವಾದ ಆರ್ಥಿಕ ಅಸ್ಥಿರತೆಯ ಸಂಕೇತನ? ಒಂದು ನಿರ್ದಿಷ್ಟ ರಾಜಕೀಯ ಅಥವಾ ಆರ್ಥಿಕ ವರ್ಗ ಚಿನ್ನದ ಏರಿಕೆ ಲಾಭವನ್ನು ಪಡಿತಾ ಇದೆಯಾ? ಜಾಗತಿಕ ಒತ್ತಡಗಳು ಮತ್ತೆ ಭಾರತದ ಆರ್ಥಿಕ ನೀತಿಗಳು ಈ ಹಠಾತ್ ಏರಿಕೆಯಲ್ಲಿ ರಹಸ್ಯ ಪಾತ್ರವನ್ನು ವಹಿಸ್ತಾ ಇವೆಯಾ? ಅಪಾರ ಸಂಪತ್ತಿನ ಅಕ್ರಮ ವರ್ಗಾವಣೆಗೆ ಚಿನ್ನ ಒಂದು ನೆಪವಾಗಿದೆಯಾ? ಚಿನ್ನದ ಬೆಲೆಗಳನ್ನ ನಿಯಂತ್ರಿಸೋದಕ್ಕೆ ಸರ್ಕಾರ ನಿಜವಾಗಿಯೂ ಕಾಳಜಿಯನ್ನು ವಹಿಸ್ತಾ ಇದೆಯಾ ಅಥವಾ ಬೇರೆನೇ ಆದಂತಹ ಒಂದು ಲೆಕ್ಕಾಚಾರ ಇದೆಯಾ? ಚಿನ್ನದ ಬೆಲೆ ಲಕ್ಷ ದಾಟಿರುವಾಗ ಈ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ದಾಟಿದೆ ಈಗ. ಇದಕ್ಕೂ ಮೋದಿಜಿನೇ ಕಾರಣ ಎನ್ನುವಂತೆ ಮೆಚ್ಚಿ ಮೋದಿ ಮೋದಿ ಅಂತ ಹೇಳಲಾಗ್ತಾ ಇದೆ. ಸ್ವತಃ ಮೋದಿ ಅವ್ರಿಗೂ ಕೂಡ ತಮ್ಮಿಂದಾಗಿ ಚಿನ್ನದ ಬೆಲೆ ಇಷ್ಟು ಏರಿದೆ ಅನ್ನೋದು ಗೊತ್ತಿರ್ಲಿಕ್ಕಿಲ್ಲ ಅವರಿಗೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಅವರ ಭಕ್ತ ಪಡೆ ಡೋಲ್ ಬಾರಿಸ್ತಾ ಇದೆ. ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ 10 ಗ್ರಾಂ ಚಿನ್ನದ ಬೆಲೆ 25,000 ಇತ್ತು, ಈಗ 1 ಲಕ್ಷಕ್ಕೇರಿದೆ ಅಂತ ಹೋಲಿಕೆಯನ್ನ ಮಾಡ್ಲಾಗ್ತಾ ಇದೆ. ಲಾಭ ಬಂದಿದೆ ಅನ್ನುವಂಥ ವಾದಗಳನ್ನು ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ವ್ಯಾಪಕವಾಗಿ ಮಾಡ್ಲಾಗ್ತಾ ಇದೆ. ಹಾಗೆ ನೋಡಿದ್ರೆ ವಾಜಪೇಯಿ ಅವ್ರ ಕಾಲದಲ್ಲಿ ಅಂದ್ರೆ 2003ರಲ್ಲಿ 10 ಗ್ರಾಂ ಚಿನ್ನದ ಬೆಲೆ 5,600 ರೂಪಾಯಿ ಇತ್ತು. ಅದಾದ ನಂತರ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಅಂದ್ರೆ 2013ರಲ್ಲಿ 29,600 ರೂಪಾಯಿ ಆಯ್ತು. ಅಂದ್ರೆ 5 ಪಟ್ಟು ಹೆಚ್ಚಾಯ್ತು. ಈಗ ಮೋದಿಜಿ ಅವ್ರ ಕಾಲದಲ್ಲಿ 1 ಲಕ್ಷ ಆಗಿದೆ, ಅಂದ್ರೆ 4 ಪಟ್ಟು ಹೆಚ್ಚಾಗಿದೆ. ಈಗ ಈ ಹೋಲಿಕೆನೆ ಅಸಂಬದ್ಧ. ಮೋದಿ ಸರ್ಕಾರ ಚಿನ್ನದ ವಿಷಯದಲ್ಲಿ ಪರಿಣಿತನೇ ಅಲ್ಲ. ಮೋದಿ ಸರ್ಕಾರದ ಚಿನ್ನದ ಬಾಂಡ್ಗಳ ಕಥೆ ಏನಾಯ್ತು ಅಂತ ನಾವೆಲ್ಲ ನೋಡಿದೀವಿ. ಚಿನ್ನದ ಬೆಲೆ ಏರಿಕೆ ಆಗೋದಕ್ಕೆ ಶುರುವಾಗ್ತಾ ಇದ್ದ ಹಾಗೇನೆ ಅದು ನಿಂತು ಹೋಗಿದೆ. 2015ರಲ್ಲಿ ಅದನ್ನು ಬಿಡುಗಡೆ ಮಾಡಿದ ಸಮಯದಲ್ಲಿ ಅದು ಚಿನ್ನದ ಆಮದು ಕಡಿಮೆ ಮಾಡ್ತು ಅಂತ ಹೇಳಾಗಿತ್ತು. ಹಾಗಿದ್ರೆ 2015ರ ಯೋಜನೆಯನ್ನ 2025ರಲ್ಲಿ ಇದ್ದಕ್ಕಿದ್ದ ಹಾಗೆ ಯಾಕೆ ನಿಲ್ಲಿಸಲಾಯ್ತು? ಯಾಕಂತಂದ್ರೆ ಚಿನ್ನದ ಬೆಲೆ ತುಂಬಾನೇ ಹೆಚ್ಚಾಗಿದೆ. ಹೂಡಿಕೆದಾರರಿಗೆ ಆ ಬೆಲೆಗೆ ಲಾಭ ನೀಡಿದ್ರೆ ಸರ್ಕಾರದ ಖಜಾನೆ ಖಾಲಿ ಆಗುತ್ತೆ ಮತ್ತೆ ದಿವಾಳಿ ಆಗ್ಬೇಕಾಗತ್ತೆ. ಈ ಯೋಜನೆ ಮುಂದುವರಿಯೋದು ಸರ್ಕಾರಕ್ಕೆ ತುಂಬಾನೇ ದುಬಾರಿಯಾಗಿದೆ ಅಂತ ಆರ್ಥಿಕ ವ್ಯವಹಾರಗಳ ಕಾರ್ಯದರ್ಶಿ ಅಜಯ್ ಸೇಠ್ ಹೇಳಿದ್ದಾರೆ. ವರದಿಗಳ ಪ್ರಕಾರ ಈ ಮೂರ್ಖತನದಿಂದಾಗಿ ಸರ್ಕಾರದ ಮೇಲೆ 1.25 ಲಕ್ಷ ಕೋಟಿ ರೂಪಾಯಿ ಹೊರೆ ಹೆಚ್ಚಾಯ್ತು. ಅದು ಮಾತ್ರ ಅಲ್ಲದೆ ರಿಸರ್ವ್ ಬ್ಯಾಂಕ್ ಕೂಡ ಭಾರಿ ನಷ್ಟವನ್ನು ಅನುಭವಿಸಬೇಕಾಯ್ತು. ಚಿನ್ನದ ಬೆಲೆ ಏರಿಕೆಯಿಂದ ಲಾಭ ಇದ್ರೆ ಬಿಜೆಪಿ ಬೆಂಬಲಿಗರು ಈ ಪ್ರಶ್ನೆಗೆ ಉತ್ತರ ನೀಡಬೇಕು. ಮೋದಿ ಸರ್ಕಾರದ ಚಿನ್ನದ ಬಾಂಡ್ ಖರೀದಿ ಮಾಡಿದವರು ಎಷ್ಟು ಲಾಭ ಗಳಿಸ್ತಾ ಇದ್ದಾರೆ? 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ದಾಟಿರೋದ್ರಿಂದ ಅವರಿಗೆ 4 ಪಟ್ಟು, 5 ಪಟ್ಟು ಅಥವಾ 6 ಪಟ್ಟು ಲಾಭ ಸಿಗ್ತಾ ಇದೆಯಾ?
ಪ್ರಧಾನಿ ಮೋದಿ ಅವರು ಚಿನ್ನದ ಹೂಡಿಕೆಯ ಬಗ್ಗೆ ಬಲ್ಲವರಾಗಿದ್ರೆ ಪ್ರತಿದಿನ ರ್ಯಾಲಿಗಳಲ್ಲಿ ಚಿನ್ನವನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ 68.34ಕ್ಕೆ ತಲುಪಿದೆ. ಇದು 47 ತಿಂಗಳಲ್ಲಿ ಅಂದ್ರೆ 3 ವರ್ಷಗಳಿಗೂ ಹೆಚ್ಚು ಅವಧಿಯಲ್ಲಿ ಅತ್ಯಂತ ಕಡಿಮೆ ಬೆಲೆಯಾಗಿದೆ. ಆದ್ರೂ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಕಡಿಮೆ ಮಾಡ್ತಾ ಇಲ್ಲ ಇವರು. ಆದ್ರೆ ಮೋದಿ ಚಿನ್ನದ ಬೆಲೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ, ಇದರಿಂದ ಜನರಿಗೆ ಲಾಭ ಆಗುತ್ತೆ ಅನ್ನುವಂಥ ಸುಳ್ಳುಗಳ ಗುಂಡಿಗೆ ಅಮಾಯಕರನ್ನ ಬೀಳಿಸುವಂತ ಯತ್ನನೇ ನಡೀತಾ ಇದೆ. ಈಗ ಮಾರ್ನಿಂಗ್ ಸ್ಟಾರ್ ಅನ್ನುವಂಥ ಅಮೆರಿಕನ್ ಹಣಕಾಸು ಸಂಸ್ಥೆ ಚಿನ್ನದ ಬೆಲೆಯು ಕುಸಿಯುತ್ತೆ ಮತ್ತೆ ಅದು 10 ಗ್ರಾಮ್ಗೆ 56,000 ರೂಪಾಯಿ ಆಗಲಿದೆ ಅಂತ ಹೇಳುತ್ತೆ. ಮತ್ತೆ ಇನ್ನೊಂದ್ ಕಡೆಗೆ ಗೋಲ್ಡ್ ಮ್ಯಾನ್ ಸ್ಯಾಕ್ಸ್ ಅಂದಾಜಿನ ಪ್ರಕಾರ 2025ರ ಕಡೆ ವೇಳೆಗೆ 10 ಗ್ರಾಂ ಚಿನ್ನದ ಬೆಲೆ 1,26,000ಕ್ಕಿಂತ ಹೆಚ್ಚಾಗಲಿದೆ. ಯಾರ ಹೇಳಿಕೆ ನಿಜ ಮತ್ತೆ ಯಾರ್ದು ತಪ್ಪು ಅಂತ ಹೇಳೋದಿಕ್ ಸಾಧ್ಯ ಇಲ್ಲ. ಆದ್ರೆ ಯಾರ್ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ದಾರೆ, ಅದು ಯಾಕೆ ದುಬಾರಿ ಆಗ್ತಾ ಇದೆ? 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿಗೆ ತಲುಪೋದು ಭಾರತ ಮತ್ತೆ ಪ್ರಪಂಚದ ಆರ್ಥಿಕತೆಯ ಬಗ್ಗೆ ಏನ್ ಹೇಳುತ್ತೆ ಇದು? ದೇಶದ ಆರ್ಥಿಕತೆ ತೀವ್ರ ಬಿಕ್ಕಟ್ಟಿನ ಸುಳಿಯಲ್ಲಿದೆಯಾ? ಭಾರತದ ಆರ್ಥಿಕತೆ ಅಸ್ಥಿರವಾಗಿದೆ ಅಂತ ಯಾರಿಗಾದ್ರೂ ಗೊತ್ತಾಗುತ್ತಾ? ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ರೂ ಅಪಾಯ ತಪ್ಪಿದ್ದಲ್ಲ. ಇನ್ನು ಚಿನ್ನ ದುಬಾರಿ ಆಗೋದ್ರಿಂದ ಸಾಮಾನ್ಯ ಮಧ್ಯಮ ವರ್ಗಕ್ಕೆ ನಿಜವಾಗಿಯೂ ಉಪಯೋಗ ಇದೆಯಾ? 2024ರ ಜುಲೈನಲ್ಲಿ ಚಿನ್ನದ ಬೆಲೆ ಒಂದು ತಿಂಗಳಲ್ಲಿ 6,000 ರೂಪಾಯಿದಷ್ಟು ದುಬಾರಿ ಆಯಿತು. 2024ರ ಜುಲೈ 1ರಂದು 10 ಗ್ರಾಂ ಚಿನ್ನದ ಬೆಲೆ 67,850 ರೂಪಾಯಿ ಆಗಿತ್ತು. ಜುಲೈ 17ರಂದು ಅದು 73,880ಕ್ಕೆ ಏರ್ತು ಮತ್ತೆ ಜುಲೈ 31ರಂದು 68,820ಕ್ಕೆ ಇಳೀತು. ಅವತ್ತಿನಿಂದ ಚಿನ್ನ ಏರಿಳಿತ ಆಗ್ತಾನೆ ಇತ್ತು. ಈಗ 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷಕ್ಕಿಂತ ಹೆಚ್ಚಾಗಿದೆ. 2024ರ ಮೇ 10ರಂದು ಅಕ್ಷಯ ತೃತೀಯದ ದಿನ 10 ಗ್ರಾಂ ಚಿನ್ನದ ಬೆಲೆ 73,240 ಆಗಿತ್ತು. 11 ತಿಂಗಳಲ್ಲಿ 10 ಗ್ರಾಂ ಚಿನ್ನದ ಬೆಲೆ 96,000 ತಲುಪಿತು. ಈ ವರ್ಷ ಏಪ್ರಿಲ್ ತಿಂಗಳ ಆರಂಭದಲ್ಲಿ 10 ಗ್ರಾಂ ಚಿನ್ನದ ಬೆಲೆ 91,000 ರೂಪಾಯಿ ತಲುಪಿತ್ತು. ತಿಂಗಳು ಮುಗಿಯೋದಕ್ಕೆ ಇನ್ನು 7 ದಿನಗಳು ಬಾಕಿ ಇವೆ. ಚಿನ್ನದ ಮೌಲ್ಯ 1 ಲಕ್ಷ ರೂಪಾಯಿಗಿಂತ ಹೆಚ್ಚಾಗ್ಬಿಟ್ಟಿದೆ. ಈಗ ಮೊದಲು ಚಿನ್ನದಲ್ಲಿ ಹೂಡಿಕೆ ಮಾಡಿದವರು ಈಗ ಖುಷಿಯಾಗಿರಬಹುದು. ಹಾಗಾದ್ರೆ ಕಳೆದ ಒಂದು ವರ್ಷ ಅಥವಾ ಅದಕ್ಕೂ ಮೊದಲು ಚಿನ್ನದಲ್ಲಿ ಹೂಡಿಕೆ ಮಾಡ್ತಾ ಇರೋರಲ್ಲಿ ಬುದ್ಧಿವಂತರು ಯಾರು? ಚಿನ್ನದಲ್ಲಿ ಹೂಡಿಕೆ ಮಾಡೋರು ಯಾರು? ಮಧ್ಯಮ ವರ್ಗದವರ, ಸಾಮಾನ್ಯ ಗೃಹಿಣಿಯರ ಅಥವಾ ದೊಡ್ಡ ಶ್ರೀಮಂತರ? ಅವರು ಶೇರ್ ಮಾರುಕಟ್ಟೆ ಮತ್ತೆ ಕಂಪನಿಗಳಿಂದ ತಮ್ಮ ಹಣವನ್ನ ಹಿಂಪಡೆದು ಚಿನ್ನದ ಮೇಲೆ ಹಾಕ್ತಾ ಇದ್ದಾರೆ. ಉಳಿತಾಯ ಖಾತೆಗಳ ಮೇಲಿನ ಬಡ್ಡಿ ದರಗಳನ್ನ ಬ್ಯಾಂಕ್ಗಳು ಕಡಿಮೆ ಮಾಡಿವೆ. ಅನೇಕ ಬ್ಯಾಂಕ್ಗಳು ಕೂಡ ಚಿನ್ನದಲ್ಲಿ ಹೂಡಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿವೆ. ಉಳಿತಾಯ ಖಾತೆಗಳ ಮೇಲಿನ ಬಡ್ಡಿ ದರವನ್ನ 3% ಅಥವಾ ಅದಕ್ಕಿಂತ ಕಡಿಮೆ ಮಾಡಲಾಗಿದೆ. ಸ್ಥಿರ ಠೇವಣಿ ದರಗಳು ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗಿವೆ. ಕೋಟಕ್ ಮಹೀಂದ್ರ ಬ್ಯಾಂಕಿನ ಉದಯ್ ಕೋಟಕ್ ಭಾರತೀಯ ಮಹಿಳೆಯರನ್ನ ಹೊಗಳ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ಭಾರತದ ಮಹಿಳೆಯರು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ರು. ಭಾರತದ ಮಹಿಳೆಯರು ಚಿನ್ನ ಖರೀದಿ ಮಾಡೋದಕ್ಕೆ ಆರಂಭಿಸಿದ ಕಳೆದ 2 ವರ್ಷಗಳಲ್ಲಿ ಇಂಥದ್ದೇನಾದ್ರೂ ಕಾಣ್ತಾ ಇದೆಯಾ?
ಅವ್ರ ಬಳಿ ಜಾಸ್ತಿನೇ ಹಣ ಬಂದ್ರೂ ಕೂಡ ಚಿನ್ನದ ಬೆಲೆ ಲಕ್ಷ ದಾಟಿರುವಾಗ ಅವ್ರು ಖರೀದಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಈ ಅಸಂಬದ್ಧತೆಗೆ ಒಂದು ಮಿತಿ ಇದೆ. ಇದು ನಿಜವಾಗಿಯೂ ಭಾರತದ ಮಹಿಳೆಯರನ್ನ ಹೊಗಳುವಂತಹ ಸಮಯನ ಅಥವಾ ಯಾರಾದ್ರೂ ಅವರನ್ನ ಮುಂದಿಟ್ಟು ಸತ್ಯವನ್ನ ಮರೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರ? ಇದ್ರ ಹಿಂದೆ ಕೈಗಾರಿಕೋದ್ಯಮಿಗಳು ಮತ್ತೆ ಹೂಡಿಕೆದಾರರು ಚಿನ್ನದ ಮೇಲೆ ಹಣವನ್ನ ಹೂಡಿಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಸತ್ಯವನ್ನ ಮರೆಮಾಚಲಾಗ್ತಾ ಇದೆಯಾ? ಒಂದು ವರ್ಷದಲ್ಲಿ ಚಿನ್ನದ ಸಾಲ ತೆಗೆದುಕೊಳ್ಳೋದ್ರಲ್ಲಿ 76% ಹೆಚ್ಚಳ ಆಗಿದೆ. ಇದು ಸ್ವತಃ ರಿಸರ್ವ್ ಬ್ಯಾಂಕಿನ ಡೇಟಾ. ಕೆಲ ಅಂದಾಜಿನ ಪ್ರಕಾರ ಭಾರತೀಯ ಕುಟುಂಬಗಳ ಬಳಿ 24,000 ಟನ್ ಚಿನ್ನ ಇದೆ. ಪ್ರಪಂಚದಾದ್ಯಂತದ ಬ್ಯಾಂಕ್ಗಳಲ್ಲಿ ಠೇವಣಿ ಇಡಲಾಗಿರುವಷ್ಟೇ ಚಿನ್ನ ಭಾರತದಲ್ಲಿಯ ಮನೆಗಳಲ್ಲಿದೆ. ಹಾಗಾದ್ರೆ ಜನರು ಈ ಚಿನ್ನದ ಮೇಲೆ ಸಾಲವನ್ನ ಪಡೆದು ತಮ್ಮ ಮನೆಗಳನ್ನ ನಡೆಸ್ತಾ ಇದ್ದಾರಾ? ಜನರ ಮನೆಗಳಲ್ಲಿರುವಂತಹ ಚಿನ್ನ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮವನ್ನ ಬೀರುತ್ತೆ? RBI ಚಿನ್ನದ ಸಾಲ ನಿಯಮಗಳನ್ನ ಬದಲಾಯಿಸೋದಿಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ ಅನ್ನುವಂಥ ವರದಿಗಳಿವೆ. ಚಿನ್ನದ ಸಾಲಗಳ ಕುರಿತು ಹೊರಡಿಸಲಾದಂತಹ ಕರಡು ಮಾರ್ಗಸೂಚಿ ಬ್ಯಾಂಕ್ಗಳು ಮತ್ತೆ NBFCಗಳು ಚಿನ್ನದ ಸಾಲಗಳನ್ನ ನೀಡೋದಿಕ್ಕೆ ತಮ್ಮ ಎಲ್ಲಾ ಶಾಖೆಗಳಲ್ಲಿ ಏಕರೂಪದ ಕಾರ್ಯವಿಧಾನವನ್ನ ಅನುಸರಿಸಬೇಕು ಅಂತ ಹೇಳುತ್ತೆ. ಯಾವುದೇ ಅಕ್ರಮಗಳು ನಡೆಯದಂತೆ ಸಂಗ್ರಹಣೆ ಮತ್ತೆ ಲೆಕ್ಕಪತ್ರ ಪ್ರಕ್ರಿಯೆ ಆಗಬೇಕಾಗತ್ತೆ. ಚಿನ್ನದ ಗುಣಮಟ್ಟವನ್ನ ನಿರ್ಣಯಿಸೋದಿಕ್ಕೆ ಮಾನದಂಡಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗತ್ತೆ. ಇದು ಖಂಡಿತ ಗ್ರಾಹಕರ ಮೇಲೆ ಮಾತ್ರ ಪರಿಣಾಮ ಬೀರುತ್ತೆ. ಚಿನ್ನದ ಸಾಲ ಅವ್ರಿಗೆ ಹೆಚ್ಚು ದುಬಾರಿ ಆಗತ್ತೆ. 10 ಗ್ರಾಂ ಚಿನ್ನದ ಬೆಲೆಯಲ್ಲಿನ ಏರಿಕೆಗಿಂತ ಚಿನ್ನವನ್ನ ಅಡವಿಟ್ಟು ಸಾಲ ಪಡೆಯುವಂತ ಜನರ ಶೇಕಡಾವಾರು ಪ್ರಮಾಣ ಬಹಳ ಹೆಚ್ಚಾಗಿದೆ. 2024ರ ಸೆಪ್ಟೆಂಬರ್ ತಿಂಗಳಲ್ಲಿ ಚಿನ್ನದ ಆಭರಣಗಳ ಮೇಲಿನ ಸಾಲದ ಮೊತ್ತ 50%ಕ್ಕಿಂತ ಹೆಚ್ಚಾಗಿತ್ತು ಅಂತ ವರದಿಗಳಿವೆ. ಅದು ಈ 3 ವರ್ಷಗಳಲ್ಲಿ ಆದಂತ ಅತ್ಯಧಿಕ ಹೆಚ್ಚಳ. ಆದ್ರೆ ಆಭರಣಗಳನ್ನ ಅಡ ಇಟ್ಟು ಸಾಲ ಪಡೆಯೋದ್ರಿಂದ ಜನರು ಸಾಲಕ್ಕೆ ಸಿಲುಕ್ತಾ ಇದ್ದಾರೆ. ಎಲ್ಲಾ ಚಿನ್ನದ ಸಾಲಗಳನ್ನ ಸಂಘಟಿತ ವಲಯದಿಂದ ತೆಗೆದುಕೊಳ್ಳಲಾಗ್ತಾ ಇಲ್ಲ. ಲೇವಾದೇವಿಗಾರರ ಬಳಿ ಸಾಲವನ್ನ ಮಾಡ್ಕೊಳ್ಳುವವರ ಸಂಖ್ಯೆ ಕೂಡ ಹೆಚ್ಚಾಗಿರ್ಬಹುದು. ಈಗ ಪ್ರಶ್ನೆ ಇರೋದೇನಂತಂದ್ರೆ, ಈ ಚಿನ್ನದಲ್ಲಿ ಯಾರು ಹೂಡಿಕೆ ಮಾಡ್ತಾ ಇದ್ದಾರೆ ಅನ್ನೋದು. ಅಕ್ಕಸಾಲಿಗರ ಅಥವಾ ಕೈಗಾರಿಕೋದ್ಯಮಿಗಳ ಅಥವಾ ದೊಡ್ಡ ಹೂಡಿಕೆದಾರರ ಅಥವಾ ಕಪ್ಪು ಹಣವುಳ್ಳವರ. ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬಗಳ ಜನರಿಗೂ ಕೂಡ ತೊಂದರೆ ಆಗತ್ತೆ. ಮಧ್ಯಮ ವರ್ಗದ ಹುಡುಗರ ಕಡೆಯಿಂದ ಚಿನ್ನದ ಬೇಡಿಕೆ ಹೆಚ್ಚುತ್ತಾನೆ ಇರುತ್ತೆ, ಮತ್ತೆ ಹುಡುಗಿಯ ಕಡೆಯವರು ಬೇಡಿಕೆನ ಪೂರೈಸೋದಕ್ಕೆ ಹೆಣಗಾಡ್ತಾನೆ ಇರ್ಬೇಕಾಗತ್ತೆ. ಹಾಗೆ ಚಿನ್ನದ ಬೆಲೆ ಏರೋದ್ರಿಂದ ಲಾಭ ಆಗೋದು ಯಾರಿಗೆ? ಕೋಟ್ಯಂತರ ರೂಪಾಯಿ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡಬಹುದಾದಂತ ಕಪ್ಪು ಹಣದ ಮಾಲೀಕರು ಮತ್ತೆ ದೊಡ್ಡ ಹೂಡಿಕೆದಾರರಿಗೂ ಅಥವಾ ಅದನ್ನ ಖರೀದಿಸುವಂತ ಮಧ್ಯಮ ವರ್ಗಕ್ಕೂ. ಟ್ರಂಪ್ ಸುಂಕದ ರಾಜಕೀಯವನ್ನ ಆರಂಭಿಸುವ ಮೂಲಕ ಜಗತ್ತನ್ನ ಆರ್ಥಿಕ ಹಿಂಜರಿತದತ್ತ ತಳ್ಳಿದ್ರು ಅಂತ ಪದೇ ಪದೇ ಹೇಳಲಾಗ್ತಾ ಇದೆ. ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ಅಸುರಕ್ಷಿತ ಅಂತ ಆಗಿದೆ. ಆದ್ರಿಂದ ಕರೆನ್ಸಿ ಕುಸಿದಾಗ ಕನಿಷ್ಠ ಒಂದು ತುಂಡು ಚಿನ್ನ ಉಳಿಸೋದಿಕ್ಕೆ ಜನರು ಚಿನ್ನದಲ್ಲಿ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ. ಚಿನ್ನದ ಬೆಲೆ ಏರಿಕೆ ಆರ್ಥಿಕತೆಯ ನಾಶದ ಸೂಚನೆ ಆಗಿದ್ರೆ ಅದು ಸಂತೋಷದ ವಿಷಯ ಅಂತೂ ಖಂಡಿತ ಅಲ್ಲ. ಅಮೆರಿಕಾದಲ್ಲಿ ಭಾರತದ ಹಾಗೆ ಮಹಿಳೆಯರು ಚಿನ್ನವನ್ನ ಖರೀದಿ ಮಾಡೋದಿಲ್ಲ, ಆದ್ರೂ ಕೂಡ ಅಲ್ಲಿಯೂ ಚಿನ್ನದ ಬೆಲೆ ಏರ್ತಾ ಇದೆ. ಟ್ರಂಪ್ ವಿಧಿಸಿರುವಂತಹ ಸುಂಕಗಳಿಂದಾಗಿ ಭವಿಷ್ಯದಲ್ಲಿ ಅಭಿವೃದ್ಧಿಯ ವೇಗ ಕಡಿಮೆ ಆಗಬಹುದು, ಮತ್ತೆ ಹಣದುಬ್ಬರ ಮತ್ತೆ ನಿರುದ್ಯೋಗ ಹೆಚ್ಚಾಗಬಹುದು ಅಂತ ಅಮೆರಿಕದ ಫೆಡರಲ್ ಬ್ಯಾಂಕ್ ಅಧ್ಯಕ್ಷ ಜೆರೋಮ್ ಪೊವೆಲ್ ಹೇಳಿದ್ದಾರೆ.
ಇದರಿಂದ ಕೋಪಗೊಂಡಂತಹ ಟ್ರಂಪ್ ಫೆಡರಲ್ ಬ್ಯಾಂಕ್ ತಕ್ಷಣನೇ ಬಡ್ಡಿ ದರಗಳನ್ನ ಕಡಿಮೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಟ್ರಂಪ್ ಹೇಳಿಕೆಗಳ ನಂತರ ಮಾರುಕಟ್ಟೆ ಮತ್ತೆ ಸರ್ಕಾರಿ ಬಾಂಡ್ಗಳ ಎರಡರಲ್ಲೂ ತ್ವರಿತ ಕುಸಿತ ಕಂಡು ಬಂದಿದ್ದು, ಇದರಿಂದಾಗಿ ಉಂಟಾದಂತಹ ಒಂದು ಅಸ್ಥಿರತೆ ಈ ವಾರ ಚಿನ್ನದ ಬೆಲೆಯಲ್ಲಿ ಏರಿಕೆ ಕಾರಣ ಆಯಿತು ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಈ ವರ್ಷನೇ ಚಿನ್ನದ ಬೆಲೆ 30% ಹೆಚ್ಚಾಗಿದೆ. ಏಪ್ರಿಲ್ನ 20 ದಿನಗಳಲ್ಲಿ ಚಿನ್ನದ ಬೆಲೆಯಲ್ಲಿ 8% ಹೆಚ್ಚಳ ಕಂಡಿದೆ. ಇತಿಹಾಸದಲ್ಲಿ ಇಲ್ಲಿಯವರೆಗೆ 2.25 ಲಕ್ಷ ಟನ್ಗಳಿಗಿಂತ ಸ್ವಲ್ಪ ಕಡಿಮೆ ಚಿನ್ನವನ್ನು ತೆಗೆಯಲಾಗಿದೆ. ಹೆಚ್ಚು ಚಿನ್ನವನ್ನು ಹೊಂದಿರುವಂತಹ ದೇಶ ತನ್ನ ಕರೆನ್ಸಿಯ ಹೆಚ್ಚಿನ ಮೌಲ್ಯವನ್ನು ಹೊಂದಿರುತ್ತೆ. ಅಮೆರಿಕಾದ ಬಳಿ 8,134 ಟನ್ ಚಿನ್ನದ ಸಂಗ್ರಹ ಇದೆ. ಜರ್ಮನಿ ಬಳಿ 3,300 ಟನ್ಗಳಷ್ಟಿದ್ದು ಅದು ಎರಡನೇ ಸ್ಥಾನದಲ್ಲಿದೆ. ಚೀನಾ ಮೂರನೇ ಸ್ಥಾನದಲ್ಲಿದೆ. ಇದು ಅಮೆರಿಕಕ್ಕಿಂತ ಬಹಳ ಹಿಂದಿದೆ. ಅಂದ್ರೆ 2,280 ಟನ್ಗಳಷ್ಟು ಚಿನ್ನವನ್ನ ಇಲ್ಲಿ ಚೀನಾ ಹೊಂದಿದೆ. ಭಾರತ ಈ ಮೂರೂ ದೇಶಗಳಿಗಿಂತ ಬಹಳ ಹಿಂದಿದೆ. ಡಿಸೆಂಬರ್ 2024ರವರೆಗೆ ಭಾರತದಲ್ಲಿ 876 ಟನ್ ಚಿನ್ನದ ಸಂಗ್ರಹ ಇದೆ. ಭಾರತೀಯರ ಬಳಿ ಎಷ್ಟೇ ಪ್ರಮಾಣದ ಚಿನ್ನ ಇದ್ರೂ ಕೂಡ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿರುವಂತಹ ಚಿನ್ನದ ಸಂಗ್ರಹ ಅನೇಕ ದೇಶಗಳಿಗಿಂತ ಕಡಿಮೆ ಆಗಿದೆ. ಮತ್ತದು ಭಾರತೀಯ ಕುಟುಂಬಗಳು ಹೊಂದಿರುವಂತಹ ಚಿನ್ನದ ಪ್ರಮಾಣಕ್ಕಿಂತ ತುಂಬಾನೇ ಕಡಿಮೆ ಆಗಿದೆ. ಅಮೆರಿಕಾದಲ್ಲಿ ಸಾಮಾನ್ಯ ಜನರು ಚಿನ್ನವನ್ನ ಖರೀದಿ ಮಾಡೋದಿಲ್ಲ, ಆದ್ರೆ ಅದ್ರ ಕೇಂದ್ರ ಬ್ಯಾಂಕ್ ಹೊಂದಿರುವಂತಹ ಚಿನ್ನದ ಪ್ರಮಾಣದೊಂದಿಗೆ ಡಾಲರ್ ಇವತ್ತು ಜಗತ್ತನ್ನ ಆಳುತ್ತೆ. HSBC global ನಡೆಸಿದಂತಹ ಅಧ್ಯಯನದ ಪ್ರಕಾರ ಭಾರತೀಯ ಕುಟುಂಬಗಳು 25,000 ಟನ್ಗಳಿಗಿಂತ ಹೆಚ್ಚು ಚಿನ್ನವನ್ನ ಹೊಂದಿವೆ. ಇದು ವಿಶ್ವದ 10 ದೊಡ್ಡ ಕೇಂದ್ರ ಬ್ಯಾಂಕ್ಗಳಿಗಿಂತ ಹೆಚ್ಚಾಗಿದೆ. ಚೀನಾದ ಕುಟುಂಬಗಳು 20,000 ಟನ್ಗಳಷ್ಟು ಚಿನ್ನದ ಸಂಗ್ರಹವನ್ನು ಹೊಂದಿವೆ. ಮಾರುಕಟ್ಟೆ ಆರ್ಥಿಕತೆ ಕೆಟ್ಟ ಸ್ಥಿತಿಯಲ್ಲಿರೋದ್ರಿಂದ ಭಾರತ, ಟರ್ಕಿ, ಪೋಲೆಂಡ್ ಮತ್ತೆ ಚೀನಾದ ಕೇಂದ್ರ ಬ್ಯಾಂಕ್ಗಳು ಬಹಳಷ್ಟು ಚಿನ್ನವನ್ನ ಖರೀದಿ ಮಾಡ್ತಾ ಇವೆ ಅನ್ನುವಂಥ ವರದಿಗಳಿವೆ. ಹಣದುಬ್ಬರ ನಿಯಂತ್ರಣಕ್ಕೆ ಬರುವಂತ ಯಾವುದೇ ಭರವಸೆ ಇಲ್ಲ. 2024ರಲ್ಲಿ RBI ಚಿನ್ನ ಖರೀದಿಯಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ಬ್ಯಾಂಕ್ ಆಗಿದೆ. ಭಾರತಕ್ಕಿಂತ ಹೆಚ್ಚು ಚಿನ್ನ ಖರೀದಿ ಮಾಡಿರುವಂತಹ ದೇಶಗಳು ಅಂತ ಅಂದ್ರೆ ಪೋಲೆಂಡ್ ಮತ್ತೆ ಟರ್ಕಿ. RBI ಒಂದು ವರ್ಷದಲ್ಲಿ 72.6 ಟನ್ ಚಿನ್ನ ಖರೀದಿ ಮಾಡಿದೆ. ಇದು 2023ಕ್ಕಿಂತ 4 ಪಟ್ಟು ಹೆಚ್ಚು. 2024ರಲ್ಲಿ RBI ತನ್ನ ಚಿನ್ನದ ಮೀಸಲು 9% ಹೆಚ್ಚಿಸಿದೆ ಅಂತ ವಿಶ್ವ ಚಿನ್ನದ ಮಂಡಳಿ ವರದಿ ಮಾಡಿದೆ. ಇಂಡಿಯಾ MFI ಪ್ರಕಾರ ಚಿನ್ನದ ETFಗಳಲ್ಲಿ ಮ್ಯೂಚುವಲ್ ಫಂಡ್ ಹೂಡಿಕೆ ಹೆಚ್ಚಾಗಿದೆ. ಭಾರತದ ಜನರು ಚಿನ್ನವನ್ನ ಮಾರಾಟ ಮಾಡೋದಕ್ಕೆ ಖರೀದಿ ಮಾಡೋದಿಲ್ಲ. ಅವರು ಚಿನ್ನವನ್ನ ಅಷ್ಟು ಸುಲಭವಾಗಿ ಮಾರಾಟ ಮಾಡೋದಕ್ಕೆ ಬಯಸೋದಿಲ್ಲ. ಆದ್ರಿಂದ ಗೃಹಿಣಿಯರು ಚಿನ್ನವನ್ನ ಖರೀದಿ ಮಾಡ್ತಾ ಇಲ್ಲ. ಜನರು 22 ಕ್ಯಾರೆಟ್ ಚಿನ್ನದ ಬದಲು 18 ಕ್ಯಾರೆಟ್ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಮಾರುಕಟ್ಟೆಯಲ್ಲಿವೆ. ಈಗ ನಕಲಿ ಆಭರಣಗಳ ಬಳಕೆ ಹೆಚ್ಚಾಗಿದೆ. ಜನರು ತಮ್ಮ ಆಯ್ಕೆಯೊಂದಿಗೆ ರಾಜಿ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆಭರಣಗಳ ತಯಾರಿಕೆ ಈಗ ದುಬಾರಿಯಾಗಿದೆ. ತಯಾರಿಕೆಯ ಶುಲ್ಕಗಳು ಸಹ 10% ರಿಂದ 25% ದುಬಾರಿಯಾಗಿವೆ. ಚಿನ್ನ ಒತ್ತೆ ಇಡುವಂತ ಮಹಿಳೆಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಮತ್ತೊಂದು ವರದಿ ಹೇಳ್ತಾ ಇದೆ. 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷಕ್ಕಿಂತ ಹೆಚ್ಚಾದ್ರೆ ಭಾರತೀಯ ಗೃಹಿಣಿಯರು ಅದನ್ನ ಮಾರಾಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಚಿನ್ನ ಖರೀದಿ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಇದೆಲ್ಲ ಯಾರಿಗಾಗಿ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.